ಕಡಬ ಪಟ್ಟಣ ಪಂಚಾಯತ್ನ ಹದಿಮೂರು ವಾರ್ಡ್ಗಳಿಗೆ ಆಗಸ್ಟ್ ಹದಿನೇಳರಂದು ಚುನಾವಣೆ ನಡೆದಿದ್ದು, ಇಂದು ಮತ ಎಣಿಕೆ ನಡೆದು ಫಲಿತಾಂಶ ಪ್ರಕಟಗೊಂಡಿದೆ. ಜಿದ್ದಾಜಿದ್ದಿನ ಹೋರಾಟದಲ್ಲಿ ಕಾಂಗ್ರೆಸ್ ಎಂಟು ಸ್ಥಾನದಲ್ಲಿ ವಿಜಯಶಾಲಿಯಾಗಿದ್ದು ಅಧಿಕಾರದ ಗದ್ದುಗೆಗೆ ಏರಲಿದೆ. ತೀವ್ರ ಪೈಪೋಟಿ ನೀಡಿರುವ ಬಿಜೆಪಿ ಐದು ಸ್ಥಾನಗಳಿಗೆ ತೃಪ್ತಿ ಪಟ್ಟುಕೊಂಡಿದೆ.
ಬಹಳ ಎಲ್ಲರೂ ಒಟ್ಟಾಗಿ ಸೇರಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವ ಅಂದಿನಿಂದ ಎಲ್ಲರೂ ಒಟ್ಟಾಗಿ ಕೆಲಸವನ್ನ ಮಾಡಿ ಗೆಲುವನ್ನ ಸಾಧಿಸಿಕೊಟ್ಟಿದ್ದಾರೆ. ಆದ್ರೆ ಒಂದು ಮಾತನ್ನ ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಿಜೆಪಿ ಪಕ್ಷದವರು ಏನೆಲ್ಲ ಆಮಿಷವನ್ನ ಒಡ್ಡಿದ್ರು ಕೂಡ ನಮ್ಮ ಮತದಾರರು ಅದಕ್ಕೆ ಬಗ್ಗದೆ ಆ ಮತವನ್ನ ನೀಡುವುದರ ಮೂಲಕ ಎಂಟು ಸ್ಥಾನಗಳನ್ನ ಗೆಲ್ಲಿಸಿದೆ. ಅದಕ್ಕಾಗಿ ನಾನು ಎಲ್ಲ ಮತದಾರರನ್ನು ಕೂಡ ಅಭಿನಂದಿಸ್ತಾ ಇದ್ದೇನೆ. ಅದರೊಟ್ಟಿಗೆ ಗೆದ್ದಂತ ಎಲ್ಲ ಆ, ಸದಸ್ಯರುಗಳನ್ನ ಕೂಡ ನಾನು ಅಭಿನಂದಿಸ್ತೇನೆ.
ಈ ಪಂಚ ಗ್ಯಾರಂಟಿ ಯೋಜನೆ ಮನೆ ಮನೆ ಮುಟ್ಟಿದೆ ಅಂತ ಇಡೀ ರಾಜ್ಯದಲ್ಲಿ ಇದೊಂದು ಚುನಾವಣೆ ನಿದರ್ಶನ ಆಗಿದೆ. ಏನು ಸರ್ಕಾರ ನೀಡಿದ ಯೋಜನೆ ಜನಗಳಿಗೆ ತಲುಪಿದೆ, ಜನಗಳ ಆಶೀರ್ವಾದ ಇದೆ ಅನ್ನತಕ್ಕಂಥದ್ದು ನಮ್ಮ ಕಡಬ ಪಟ್ಟಣ ಪಂಚಾಯತ್ ಮುಖಾಂತರ ಇಡೀ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಇವತ್ತು ನಾವು ಒಂದು ಶುಭ ಸಂದೇಶವನ್ನು ಕೊಡುವಂತ ಒಂದು ಕೆಲಸ ಕಾರ್ಯ ಆಗಿದೆ.
ಕಡಬ ಪಟ್ಟಣ ಪಂಚಾಯತ್ನ ಪ್ರಥಮ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸುಮಾರು ಐದು ಅಭ್ಯರ್ಥಿಗಳು ಗೆದ್ದುಕೊಂಡಿದ್ದಾರೆ. ನಿರಂತರವಾಗಿ ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಈ ಭಾಗದಲ್ಲಿ ಆಡಳಿತ ಮಾಡಿದೆ, ಮತ್ತೆ ಕಾಂಗ್ರೆಸ್ ಇವತ್ತು ಆಡಳಿತಕ್ಕೆ ಬಂದಿದೆ. ಕಾಂಗ್ರೆಸ್ ರಾಜ್ಯ ಸರ್ಕಾರವನ್ನು ಬಳಸಿಕೊಂಡು ಒಂದಷ್ಟು ಹೆಂಡ ದುಡ್ಡನ್ನು ಹಂಚಿರತಕ್ಕಂಥ ಫಲ ಮತ್ತೆ ಕಾಂಗ್ರೆಸ್ನ ಕೈಗೆ ಕಡಬ ಪಟ್ಟಣ ಪಂಚಾಯತ್ ಹೋಗಿದೆ. ಕಳೆದ ಇಪ್ಪತ್ತೈದು ವರ್ಷದಲ್ಲಿ ಕಾಂಗ್ರೆಸ್ ಈ ಭಾಗದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡದೇ ಇದ್ರು ಬೇರೆ ಬೇರೆ ಆಮಿಷಗಳಿಗೆ ಬಲಿಯಾಗಿ ಮತದಾರರು ಇವತ್ತು.